ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ. ನಿನ್ನೆಯಿಂದ ಆರ್ ಸಿ ಬಿಯ ಹೊಸ ಅಧ್ಯಾಯ ಶುರು ಆಗ್ಬಿಟ್ಟಿದೆ. ಮೊದಲ ಪಂದ್ಯದಲ್ಲಿ ನಾವು ಚೆನ್ನೈ ಎದುರು ಸೋತ್ವಿ, ಆ ಬಳಿಕ ಪಂಜಾಬ್ ಎದುರು ನಿನ್ನೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅದ್ಭುತ ಜಯ ನಮ್ಮ ತಂಡಕ್ಕೆ ಸಿಕ್ಕಿದೆ. ಎ ಸಿ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ, ಚರ್ಚೆಯನ್ನು ಕೂಡ ಮಾಡ್ತಾ ಹೋಗ್ತೀವಿ. ಸ್ಟುಡಿಯೋದಲ್ಲಿ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ರೆ ಅವ್ರನ್ನ welcome ಮಾಡ್ಕೊಳ್ತಾ ಹೋಗ್ತೀನಿ. ಮೊದಲನೇದಾಗಿ ಕ್ರೀಡಾ ವಿಶ್ಲೇಷಕರು ಹಾಗೆ ನನ್ನ ಸಹೋದ್ಯೋಗಿ ಆಗಿರುವಂತಹ ಮಲ್ಲಿಕಾರ್ಜುನ್ ಪಾಟೀಲ್ ನನ್ನ ಜೊತೆ ಇದ್ದಾರೆ. ಹಾಯ್ ಮಲ್ಲಿಕಾರ್ಜುನ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್ ಸಂಪತ್, ಹಾಯ್.
ಹಾಗೆಯೇ ಮಂಜುನಾಥ್ ಇದ್ದಾರೆ ನಮ್ಮ ಈ ಕಾರ್ಯಕ್ರಮದಲ್ಲಿ. ಮಂಜುನಾಥ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಆಯ್ತು ಸರ್,
ಹಾಗೆಯೇ ಸಂಜಯ್ ಸಿಸೇರಾ ಇದ್ದಾರೆ ನಮ್ಮ ಈ ಕಾರ್ಯಕ್ರಮದಲ್ಲಿ. ಹಾಯ್ ಸಂಜಯ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಪಾಟೀಲ್, ನಿನ್ನೆಯ ಪಂದ್ಯದ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಎಷ್ಟು ರೋಚಕವಾಗಿತ್ತು ಅಂತ ಹೇಳಿ.
ಏ ನಿಜ, ಕೊನೆಯ ಓವರಲ್ಲೂ ಕೂಡ ಒಂಥರ ರೋಮಾಂಚನ, ಅಯ್ಯೋ ಏನಾಗುತ್ತೋ ಏನೋ ಇಲ್ಲೋ ಅಂತ ಹೇಳಿ.
ಹ್ಮ್
ಮೊದಲು ನಾನು ಡಿ ಕೆ ಸಾಹೇಬರಿಗೆ ಮೊದಲು ಒಂದು ನಮಸ್ಕಾರ ಹೇಳಬೇಕು.
ಖಂಡಿತ.
ಹೋಗಿತ್ತು ಮ್ಯಾಚ್, ನಾವು ಕೊಹ್ಲಿ ಔಟ್ ಆದ ತಕ್ಷಣ ಏನಪ್ಪ ಹಿಂಗಾಡ್ಬಿಟ್ರು, ಈಸಿ ಸ್ಕೋರ್ ಇತ್ತು, ಅದು ಬೆಂಗಳೂರಿನಂಥ ಪಿಚ್ಚಲ್ಲಿ ಏನು ಹಿಂಗಾಡ್ಬಿಟ್ರು ಅಂತ.
ಹ್ಮ್
ಬಟ್ ಡಿ ಕೆ ಅಬ್ಬರ ಅಂತೂ ಅವ್ರು ಹೆಂಗೆ ಫಿನಿಷರ್ ಅಂತ ಇಟ್ಕೊಂಡಿದ್ರು ಹಾಗೆ ಫಿನಿಶಿಂಗ್ ಆದರು.
ಹ್ಮ್
ಬಟ್ ನಿನ್ನೆ ನನಗೆ ತುಂಬ ರೋಮಾಂಚನ ಅನಿಸಿದ್ದು, ನಿನ್ನೆ ಹೋಳಿ ಹಬ್ಬ ಬೇರೆ, ಅದನ್ನು ಕೊಹ್ಲಿ ಜೊತೆ ಆಚರಿಸಿದ್ವಿ ಅಂತ ಅನಿಸ್ತು.
ಹ್ಮ್ ಹೌದು. ಹ್ಮ್ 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 ಹ್ಮ್
ಒಂದು ಲೆಕ್ಕಾಚಾರದಲ್ಲಿ ಒಂದು ದೀರ್ಘ ಒಂದು ರೆಸ್ಟ್ ಮೂಲಕ ಕೊಹ್ಲಿ ವಾಪಸ್ ಹತ್ತಿ ಬಂದಿದ್ರು. ಬಟ್ ಚೆನ್ನೈ ವಿರುದ್ಧ ಅಷ್ಟು ಚೆನ್ನಾಗಿ ಆಡಿರಲಿಲ್ಲ. ಬಟ್ ಈ ಬೆಂಗಳೂರು ಪಿಚ್ನಲ್ಲಿ ಇವತ್ತು ಮ್ಯಾಚ್ ಗೆದ್ದೇ ಗೆಲ್ಲಬೇಕು, ಹೊಸ ಅಧ್ಯಾಯ ಅಂತ ಬೇರೆ ಹೇಳಿದ್ದೀನಿ, ಗೆಲ್ಲಿಸ್ಬೇಕು ಅನ್ನೋ ಥರ ಆಡಿದರು. ಒಂದು ಲೆಕ್ಕಾಚಾರದಲ್ಲಿ ಆರ್ ಸಿ ಬಿಗೆ ಈ ಗೆಲುವು ಬೇಕೇ ಬೇಕಿತ್ತು.
ಎಸ್
ನನಗೇನು ಗೊತ್ತಾ, ಇವ್ರ ಜೊತೆನೂ ಇಷ್ಟೊಂದು ಟಫಾಗಿ ಗೆದ್ರು ಅಂತ ಬೇಜಾರು ಕೂಡ ಇದೆ. ಈಗ ನೋಡಿ, ಹತ್ತು ಟೀಮ್ಗಳಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ವೀಕ್ ಅನ್ನಿಸ್ತಾ ಇರೋದು ನನಗೆ ಇದೆ ಪಂಜಾಬನೇ.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರ ಜೊತೆನೂ ಇವರು ಇಷ್ಟೊಂದು ಕಷ್ಟಪಟ್ಟು ಗೆದ್ರು ಅನ್ನೋದು ಒಂದು ಬೇಜಾರಿದೆ.
ಹ್ಮ್ ಹ್ಮ್
ಬಟ್ ಒಂದು ಲೆಕ್ಕಾಚಾರದಲ್ಲಿ ಇಲ್ಲಿ ಡಿ ಕೆ ಫಿನಿಷರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಿದ್ದು, ಲ್ಯಾಮ್ರೋರ್ ನಾವು ತುಂಬ ಸರಿ ಅವಕಾಶ ಕೊಟ್ಟಿದ್ವಿ, ಉಪಯೋಗಿಸ್ಕೊಂಡಿರಲಿಲ್ಲ.
ಹ್ಮ್
ಅವರು ಕೂಡ ಆ್ಯಸ್ ಎ ಇಂಪ್ಯಾಕ್ಟ್ ಮಾಡಿದರು. ಅದು ಅದ್ರ ಜೊತೆಗೆ ಕೊಹ್ಲಿ ಆಡಿದ್ದು ನನಗನ್ಸಿದ ಮಟ್ಟಿಗೆ ನಿನ್ನೆ ಫುಲ್ ಧಮಾಕ.
ಎಸ್
ಕೊನೆಗೆ ಕೈ ಚೆಲ್ಲಿದ್ವಿ ಅನ್ನೋದ್ರಲ್ಲೇ ಆ ಮ್ಯಾಚ್ ನಮ್ಮ ಕೈ ಸಿಕ್ತಲ್ಲ. ನಿನ್ನೆ ಏನು ದುಡ್ಡು ಕೊಟ್ಟು ನೋಡೋಕೆ ಬಂದಿದ್ರು, ಪೈಸಾ ವಸೂಲ್ ಮ್ಯಾಚ್, ಅದ್ಭುತವಾಗಿ ಮ್ಯಾಚ್ ಇತ್ತು.
ಹ್ಮ್ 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 ಹ್ಮ್
ಈ ಪಾಯಿಂಟ್ಸ್ ಟೇಬಲಲ್ಲೂ ಮುಂದೆ ಬಂದಿದ್ವಿ.
ಹ್ಮ್
ವಿರಾಟ್ ಕೊಹ್ಲಿ ಅವ್ರ ದಾಖಲೆಗಳು ನೂರಾರಾಗಿದ್ದಾವೆ.
ಹ್ಮ್
ಅವರು ಇಟ್ಟರೆ ಪಿಚ್ಗೆ ಕಾಲಿಟ್ರೆ ಒಂದು ದಾಖಲೆ.
ಎಸ್
ಬಟ್ ಅದು ಗೆಲುವಿನ ಮೂಲಕ ಬಂತಲ್ಲ, ಖಂಡಿತವಾಗ್ಲೂ ಖುಷಿಯಾಗಿದೆ.
ಹ್ಮ್ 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 ಎಸ್ ಮಂಜುನಾಥ್, ಬೆಂಗಳೂರಿನಲ್ಲಿ ನಿನ್ನೆ ರಾಜನ ದರ್ಬಾರ್ ಹೆಂಗಿತ್ತು? ರಾಜನ ದರ್ಬಾರ್ ನೋಡೋಕೆ?
ಯಾವಾಗಲೂ ಅರಮನೆಗೆ ಬಂದ್ಮೇಲೆ ರಾಜನ ದರ್ಬಾರ್ ನಡಿಲೇಬೇಕು.
ಖಂಡಿತ ಖಂಡಿತ.
ಯಾಕಂದರೆ ನಾವೆಲ್ಲಿರ್ತೇವೋ, ನಮ್ಮದು ಯಾವ ಊರಿದೆಯೋ ಅದೇ ನಾವು ಅಲ್ಲಿ ರಾಜರಾಗೇ ಇರ್ತೀವಿ.
ಹ್ಮ್
ಯಾಕಂದರೆ ಯಾವಾಗಲೂ ಕೊಹ್ಲಿಗೆ ಫೇವ್ರೇಟ್ ಪ್ಲೇಸು ಬೆಂಗಳೂರು.
ಹ್ಮ್ ಬೆಂಗಳೂರು.
ಸೊ ಅದರಲ್ಲೂ ಫ್ಯಾನ್ಸಿಗೆ ಅವರು ಮ್ಯಾಚ್ ಮುಗಿದ್ಮೇಲೆ ಒಂದು ಕೃತಜ್ಞತೆ ಹೇಳಿದ್ರು, ಅದು ಒಂದು ಖುಷಿ ಆಯಿತು.
ಹ್ಮ್ ಹ್ಮ್
ಕೈ ಮುಗಿದು ಹೇಳಿದರು.
ಮತ್ತು ನಿನ್ನೆ ಏನು ಅಂತಂದರೆ, ನಿನ್ನೆ ಈ ಕಡೆ ಕ್ರಿಕೆಟ್ ಪ್ಲೇಯರ್ ಆಗಿದ್ದರು, ಈ ಕಡೆ ತಂದೆಯಾಗೂ ನಿಭಾಯಿಸಿದ್ರು.
ಹ್ಮ್ ಖಂಡಿತ.
ಮ್ಯಾಚ್ ಮುಗಿದ್ಮೇಲೆ ಗೆಲುವಿನ ಸಂಭ್ರಮನ ನಮ್ಮ ಜೊತೆ ಅಲ್ಲದೆ ಅವ್ರ ಫ್ಯಾಮಿಲಿ ಜೊತೆನೂ ಸಂಭ್ರಮಿಸಿದ್ರು.
ಹ್ಮ್ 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 Family man.
Family man, complete family man ಆದರು. ಏನು ಒಂದು ಇಪ್ಪತ್ತು ನಿಮಿಷ ಅವರೇ ಅವ್ರನ್ನು ಅವ್ರ ಆ್ಯಕ್ಟಿವಿಟಿ, ಅವ್ರ ವೀಡಿಯೋ ಕಾಲಲ್ಲಿ ಅವರು ಏನು ಆ್ಯಕ್ಟಿವಿಟಿ ಮಾಡಿದ್ರೆ ಅದನ್ನೇ ನೋಡ್ದಂಗೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಅದೊಂದು ಹೋಯ್ತು. ನೆಕ್ಸ್ಟು ಅವ್ರದ್ದು ಅವ್ರದ್ದು ಅವ್ರ ಹೆಸರಲ್ಲೇ ಇದೆ ಏನಪ್ಪ ದಾಖಲೆಗಳು ಸೃಷ್ಟಿ ಮಾಡೋದ್ರಿಂದ ಹಿಡಿದು ಅವ್ರದ್ದು ನೂರನೇ ದ್ವಿಶತಕ ಅಲ್ಲ ಸಾರಿ ಅರ್ಧ ಶತಕ, ನೂರನೇ ಮ್ಯಾಚ್ ನೂರನೇ ಅರ್ಧ ಶತಕ ಆಯಿತು, ಅದೊಂದಾಯಿತು.
ಹ್ಮ್ ಹ್ಮ್ ನಿಜ. ಹ್ಮ್ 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 ಹ್ಮ್
ಇನ್ನೊಂದು ಏನು ಅಂತಂದರೆ ಸುರೇಶ್ ರೈನಾ ಪ್ಲಸ್ಸು ಕೊಹ್ಲಿ ಸೇರಿ ನೂರ ಎಪ್ಪತ್ನಾಲ್ಕು ಇವರಿಬ್ಬರೇ ಕ್ಯಾಚ್ ಹಿಡಿಯೋದ್ರಲ್ಲಿ ಕಾಂಟ್ರಿಬ್ಯೂಟ್ ಮಾಡಿರೋದು. ಅದರಲ್ಲೂ ಕೊಹ್ಲಿ ನಂಬರ್ ಒನ್ ಇದ್ದಾರೆ ಈಗ.
ಎಸ್ ಎಸ್ ಎಸ್
ಇದು ಇಷ್ಟೊಂದನ್ನು ನಾನು ಹೇಳಬಲ್ಲೆ. ಮತ್ತು ಇನ್ನೊಂದು ಏನು ಅಂತಂದರೆ ನಮ್ಮಲ್ಲಿ ಏನು ಟಾಪ್ ತ್ರೀ ನಾವು ಸ್ಟ್ರಾಂಗ್ ಅನ್ಕೊಂಡಿದ್ವೋ ಅವ್ರು ಸ್ಟ್ರಾಂಗ್ ಇದ್ದಾರೆ, ಸ್ಟ್ರಾಂಗ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಯಾಕಂದರೆ ಯಾವಾಗ ಯಾವ ಗುಂಡು ಯಾವ ಸಿಡಿತೋ ಗೊತ್ತಾಗಲ್ಲ. ಸೊ ಮ್ಯಾಕ್ಸ್ವೆಲ್ಲು ಸ್ವಲ್ಪ ತಿದ್ಕೋಬೇಕು, ಯಾಕಂದರೆ ಗೊತ್ತು ಅವ್ರಿಗೆ ರಿಪೀಟ್ ಹರ್ಪ್ರೀತ್ ಬ್ರಾರಲ್ಲಿ ಹೋದ ಸೀಸನಲ್ಲೂ ಔಟ್ ಆಗಿದ್ದಾರೆ, ಡುಪ್ಲೆಸಿನೂ ಹೋದ ಸೀಸನಲ್ಲಿ ಔಟ್ ಆಗಿದ್ದಾರೆ ಯಾರಿಗೆ, ಹರ್ಪ್ರೀತ್ ಬ್ರಾರ್ಗೆ.
ಹ್ಮ್ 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 ಹ್ಮ್
ಸೊ ಅದನ್ನು ಡಮ್ಮಿ ಟೀಮ್ ಅಂತ ಅನ್ಕೊಬಾರ್ದು, ಡಮ್ಮಿ ಬೌಲರ್ ಅಂತ ಅನ್ಕೋಬಾರ್ದು. ಸೊ ಅವರು ಇದ್ದಾಗ ಸ್ವಲ್ಪ ಒಡಿಬಡಿ ಆಟ ಬೇಡ.
ಹ್ಮ್
ಇನ್ನು ಸ್ಕೋರ್ ಕಮ್ಮಿ ಇತ್ತು, ಆ ಸ್ಕೋರ್ ಏನು ಆ ಸೋಲೋ ಮೂಮೆಂಟಲ್ಲಿ ಇರಲಿಲ್ಲ.
ಎಸ್ ಹ್ಮ್
ಸೊ ಅದನ್ನೊಂದು ಸ್ವಲ್ಪ ನೋಡ್ಕೊಂಡು ಆಡಬೇಕು ಅಂತ ಹೇಳ್ಬೋದು ಅಷ್ಟೇ.
ಎಸ್ ಸಂಜಯ್, ಇನ್ನೊಂದು ಕಡೆಯಲ್ಲಿ ಎಲ್ಲ ಒಂದ್ ಕಡೆಯಲ್ಲಿ ಆರ್ ಸಿ ಬಿ ಟೀಮನ್ನ ಗಮನಿಸ್ತಾ ಇದ್ರೆ ಇಲ್ಲಿ ಇಂಡಿಯನ್ ಪ್ಲೇಯರ್ಸ್ಗಳು ಮಾತ್ರ ಆಡ್ತಾ ಇದ್ದಾರೆ. ಫಾಫ್ ಡುಪ್ಲೆಸಿಸ್ ಆಗಿರ್ಬೋದು, ಮ್ಯಾಕ್ಸ್ವೆಲ್ ಆಗಿರ್ಬೋದು, ಜೋಸೆಫ್ ಆಗಿರ್ಬೋದು, ಕ್ಯಾಮರೂನ್ ಗ್ರೀನ್, ಯಾರು ಯಾರಿಂದನೂ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲಿ ಬರೀ ಇಂಡಿಯನ್ ಪ್ಲೇಯರ್ಸೇ ನಮಗೆ ಪರ್ಫಾರ್ಮೆನ್ಸ್ ಬರ್ತಿದೆ ಆರ್ ಸಿ ಬಿ ಟೀಮ್ಗೆ ಅಂತಂದ್ರೆ ಇದು ಒಳ್ಳೆ ವಿಚಾರನೇ ಒಂದು ಕಡೆ ನೋಡೋದಾದ್ರೆ.
ಹ್ಮ್ ಹ್ಮ್ ನಿಜ. ಹ್ಮ್
ಹ್ಮ್ ಹ್ಮ್ ಹೌದೌದೌದು
ಯಾಕಂದ್ರೆ ಬೇಕು ನಮ್ಮ ಇಂಡಿಯನ್ ಪ್ಲೇ ಯಾವತ್ತೂ ಒಂದು ಕೊರಗಿದ್ದಿದ್ದು, ಒಂದು ಕಂಪ್ಲೇಂಟ್ ಇದ್ದಿದ್ದು ಇಂಡಿಯನ್ ಪ್ಲೇಯರ್ಸ್ ಆಡಲ್ಲ, ಯಾವಾಗಲೂ ಅಷ್ಟೇ ಓವರ್ಸೀಸ್ ಪ್ಲೇಯರ್ಸೇ ನಮಗೆ ಕಾಂಟ್ರಿಬ್ಯೂಟ್ ಮಾಡೋದು,
ಹ್ಮ್ ಹ್ಮ್
ಹೌದೌದೌದು.
ಯಾವಾಗಲೂ ಇದೊಂದು ಇತ್ತು ನಮಗೆ ಒಂದು ಸ್ಲೋಗನ್ ಥರ ಇತ್ತು ಇದು.
ಹ್ಮ್
ಆದರೆ ಈಗ ಅವರು ಕಂಪ್ಲೀಟಾಗಿ ಡಿಸ್ಟರ್ಬ್ ಆಗಿಬಿಟ್ಟಿದ್ದಾರೆ, ಓವರ್ಸೀಸ್ ಪ್ಲೇಯರ್ಸ್ ಎಲ್ಲ ಸೈಲೆಂಟ್ ಆಗಿಬಿಟ್ಟಿದ್ದಾರೆ.
ನಿಜ ನಿಜ ನಿಜ.
ಇನ್ನೂ ಎರಡು ಮ್ಯಾಚ್ ಆದರೂ ಇನ್ನೂ ಅದು ಪರ್ಫಾರ್ಮೆನ್ಸ್ ಇನ್ನೂ ಅವ್ರ ಕಡೆ ಬ್ಯಾಟಿಂದ ಬಾಲಿಂದ ಬಂದಿಲ್ಲ.
ಹ್ಮ್
ಸೊ ಅಂದರೆ ಎಫರ್ಟ್ಸ್ ಎಲ್ಲ ಆಗ್ತಿರೋದು ನಮ್ಮ ನಮ್ಮ ಇಂಡಿಯನ್ ಪ್ಲೇಯರ್ಸು ನಮ್ಮ ಆರ್ ಸಿ ಬಿ ಟೀಮ್ಗೆ, ಪ್ಲಸ್ ಏನಂತಂದರೆ ಯಂಗ್ ಪ್ಲೇಯರ್ಸ್ ಇವರು ಅರ್ಧ ರಾವತ್ ಬಂದು, ಸೊ
ಎಸ್ ಖಂಡಿತ. ಹ್ಮ್ ಹ್ಮ್ ಅನುಜ್ ರಾವತ್, ಲ್ಯಾಮ್ಲೋರ್.
ಮಣಿಪಾಲ್
ಲ್ಯಾಮ್ರೋರ್.
ಈ ಥರ ಎಲ್ಲ ಬಂದು ಒಂದು ಕಾಂಟ್ರಿಬ್ಯೂಟ್ ಕೊಡ್ತಾ ಇದ್ದಾಗ ನಮ್ಗೆ ಏನಂತಂದರೆ ಇನ್ನು ಓವರ್ಸೀಸ್ ಪ್ಲೇಯರ್ಸ್ ಏನಾದ್ರು ಕಮ್ ಬ್ಯಾಕ್ ಆಗಿಬಿಟ್ರೆ ನಮ್ಮದು ಬಲಿಷ್ಠ ಆಗಿಬಿಡುತ್ತೆ ಟೀಮು.
ಹ್ಮ್ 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 ಖಂಡಿತ ಖಂಡಿತ.
ಸೊ ಹಂಗೆ ಇವ ಏನು ತೊಂದರೆ ಏನಿಲ್ಲ.
ಹ್ಮ್
ನಮ್ಮ ಹೋಮ್ ಗ್ರೌಂಡಲ್ಲಿ ಇನ್ನೂ ಎರಡು ಮ್ಯಾಚ್ ಇದ್ದಾವೆ ಕಮ್ ಬ್ಯಾಕ್ ಮಾಡೋದಕ್ಕೆ.
ಹ್ಮ್ ಹ್ಮ್
ಸೊ ಒಳ್ಳೆ ಒಳ್ಳೆ ಟೀಮ್ಗಳ ಮೇಲೆ ಒಂದು ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಇಲ್ಲ, ಇನ್ನೂ ಏಳಿದೆ,
ಏಳು ಏಳು ಮ್ಯಾಚ್
ಏ
ಇನ್ನೂ
ಇದೆ, ಏಳು ಮ್ಯಾಚ್ ಇದೆ
ಅಲ್ಲ ಅಲ್ಲ ನಾನು ಹೇಳ್ತಾ ಇರೋದು
ಏಳು ಮ್ಯಾಚ್
ಈಗ ಸದ್ಯಕ್ಕೆ ರೀಸೆಂಟ್ ರೀಸೆಂಟ್
ಈ ಸದ್ಯಕ್ಕೆ
ಈಗ ಬ್ಯಾಕ್ ಟು ಬ್ಯಾಕ್ ಎರಡಿದೆ.
ಹಾಂ
ಹೌದು ಹೌದೌದು.
ಮತ್ತೆ ವಾಪಸ್ ಬೇರೆ ಅಂಗಳಕ್ಕೆ ಹೋಗ್ತಾರಲ್ಲ, ಸೊ ಹಂಗಾಗಿ ಇನ್ನೂ ಎರಡು ಮ್ಯಾಚ್ ಇಲ್ಲೇ ಇದೆ ಸದ್ಯಕ್ಕೆ.
ಹ್ಮ್ ಹ್ಮ್
ಹ್ಮ್
ಸೊ ಈ ಎರಡು ಮ್ಯಾಚಲ್ಲಿ ಕಮ್ ಬ್ಯಾಕ್ ಮಾಡಿಬಿಡ್ಬೇಕು ಅವರು,
ಎಸ್
ಹೌದೌದು.
ಮತ್ತೆ ಬೇರೆ ಕಡೆ ಹೋಗಿ ಸೆಟ್ಲ್ ಆಗ್ಬಿಡ್ಬೇಕು.
ಹ್ಮ್
ಹ್ಮ್ ಹ್ಮ್
ಇದು ಸೆಟ್ಲ್ ಆಗೋದಕ್ಕೆ ಒಳ್ಳೆ ಒಂದು ಅವಕಾಶ.
ಆ ಮೊದಲೇ ಈಗ ಈಗ ನೋಡಿ, ಈಗ ಆರು ಮ್ಯಾಚ್ ಆಗಿದೆ, ಆರು ಕೂಡ ಹೋಮ್ ಗ್ರೌಂಡಲ್ಲೇ ಗೆದ್ದಿದ್ದಾರೆ. ಹೋಮ್ ಗ್ರೌಂಡ್ ಅಡ್ವಾಂಟೇಜನ್ನ ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಉಪಯೋಗ
ಯೂಸ್ ಮಾಡ್ಕೋಬೇಕು ಸರ್.
ಇನ್ನೂ ಎರಡು ಇದಾವೆ, ಬೇರೆ ಆಚೆ ಕಡೆ ಹೋಗೋಕ್ಕಿಂತ ಮುಂಚೆ ಇವೆರಡು ಇವೆರಡು ಎತ್ತಿ ತಮ್ಮ ಬುಟ್ಟಿಗೆ ಪಾಯಿಂಟ್ಸ್ ಹಾಕೋಬಿಡ್ಬೇಕು.
ಮಾಡ್ಕೋತಾ ಇದ್ದಾರೆ. ಮುಂಚೆ ಎರಡು ತಗೊಂಡ್ಬಿಟ್ರೆ ಒಂದು ಸ್ವಲ್ಪ ಟಾಪ್ ಟಾಪಲ್ಲಿ ಇರ್ತೀವಿ.
ಹೌದು, ಯಾಕಂದರೆ
ಸೊ ಅವಾಗ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಸೊ ಯಾರ್ಯಾರು ಆಡ್ತಿದ್ದಾರೆ ಆಡ್ತಿಲ್ಲ, ನಮಗೆ ಯಾರ್ಯಾರು ಫಾರ್ಮಲ್ಲಿ ಇದ್ದಾರೆ ಇಲ್ಲ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ.
ಹೌದೌದು,
ಸೊ ಈಸಿ ಮೆಥಡ್ ಇದು. ಒಂದು ಇದು ಕಷ್ಟ ಏನಲ್ಲ ಗೆಲ್ಲೋ ಮ್ಯಾಚು, ಕಷ್ಟ ಮಾಡ್ಕೊಂಡ್ರು ಇವರು ಇದನ್ನ.
ಮಾಡ್ಕೊಂಡ್ರು.
ಎಸ್
ಹೌದು
ಹಾಂ ಹಂಡ್ರೆಡ್ ಪರ್ಸೆಂಟ್
ಸರ್, ಅದೇ ವಿಚಾರದ ಬಗ್ಗೆ ಮುಂದಿನ ಹಂತದಲ್ಲಿ ಕೇಳ್ತಾ ಹೋಗ್ತೀನಿ. ಪಾಟೀಲ್, ಇನ್ನೊಂದು ಕಡೆಯಲ್ಲಿ ತುಂಬಾ ಕಂಟ್ರೋಲ್ ಅಲ್ಲಿ ಇತ್ತು ಆರ್ ಸಿ ಬಿ ಬೌಲಿಂಗ್, ತುಂಬಾ ಕಂಟ್ರೋಲ್ ಅಲ್ಲಿ ಇತ್ತು.
ನಿಜ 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 ನಿಜ.
ಆದ್ರೆ ಕೊನೆ ಓವರ್ ಜೋಸೆಫ್ ಹಾಕಿದಂತ ಓವರ್ ಇರ್ಬೋದು, ಇಪ್ಪತ್ತು ರನ್ ಕೊಟ್ರು, ತುಂಬಾ ದುಬಾರಿ ಆಗ್ತಾ ಇದಾರೆ. ಜೋಸೆಫ್ ಅವ್ರನ್ನ ಆಡಿಸ್ಬೇಕಾ ಮುಂದಿನ ಮ್ಯಾಚ್ಗಳಲ್ಲಿ, ಈ ರೀತಿಯಾದಂತ ಚರ್ಚೆಗಳು ಆಗ್ತಾ ಇವೆ. ಏನ್ ಹೇಳ್ತೀರಾ?
ನನಗೂ ಬೇಡ ಅನಿಸ್ತು, ನನಗೂ ಬೇಡ ಅನಿಸ್ತು.
ನಿಜ ಹ್ಮ್
ಅಲ್ಜಾರಿ ಜೋಸಫ ಮೊದಲ ಪಂದ್ಯದಲ್ಲೂ ಕೂಡ ತುಂಬ ದುಬಾರಿ ಆದರು.
ದುಬಾರಿ ಆದ್ರು.
ನಿನ್ನೆ ನಾವು ಒನ್ ಸೆವೆಂಟಿ ಸಿಕ್ಸ್ ಅವ್ರು ಹೊಡಿತಾರೆ ಅಂತ ಅನ್ಕೊಳ್ಳೇ ಇಲ್ಲ. ಒನ್ ಸೆವೆಂಟಿ ಭಾಳ ಅಂದರೆ ಕೊನೆ ಓವರ್ನಲ್ಲೇ ಟ್ವೆಂಟಿ ರನ್ ಕೊಟ್ಟಿದ್ದು ಒಂದು ದೊಡ್ಡ ದುಬಾರಿ ಆಯಿತು.
ಹ್ಮ್
ನನಗನ್ಸಿದ ಮಟ್ಟಿಗೆ ಅವ್ರಿಗಿಂತ ಒಳ್ಳೆ ಬೌಲರ್ ಇದ್ದಾರೆ.
ಹ್ಮ್
ಫರ್ಗೂಸನ್ ಎಂಥ ಬೌಲಿಂಗ್, ಮುಂಬೈದಲ್ಲೂ ಕೂಡ ತುಂಬ ಚೆನ್ನಾಗಿ ಹಾಕಿದ್ರು.
ಹ್ಮ್
ನೋಡಿ, ಒಬ್ಬ ಡೆತ್ ಓವರ್ ಸ್ಪೆಷಲಿಸ್ಟ್ ನಿಮ್ಗೆ ಬೇಕು ಅಂತ ಅಂದಾಗ ನಾವು ಯಶ್ ದಯಾಲ್ನ ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತ ಅನ್ಕೊಳ್ಳೋಕ್ಕಾಗಲ್ಲ.
ಹ್ಮ್ ಹ್ಮ್
ನಿನ್ನೆ ಯಶ್ ದಯಾಲ್ ತುಂಬ ಚೆನ್ನಾಗಿ ಆರಂಭದಲ್ಲಿ ಬೌಲಿಂಗ್ ಹಾಕಿದ್ರು, ಕೊನೆಯಲ್ಲಿ ಅವ್ರ ಕೈ ಕೊಟ್ಟರು, ಬ್ಯಾಟ್ಗಳ ಮೇಲೇ ಬಾಲ್ ಕೊಡ್ತಾಯಿದ್ರು.
ಖಂಡಿತ. ಹ್ಮ್
ಅವ್ರನ್ನ ಆರಂಭದಲ್ಲೇ ಒಂದು ಹತ್ತು ಹನ್ನೆರಡು ಓವರಲ್ಲೇ ಅವ್ರ ಓವರ್ಗಳನ್ನು ಮುಗಿಸ್ಕೊಂಡು ನೀವು ಲಾಕಿ ಫರ್ಗ್ಯೂಸನ್ನು ಮತ್ತು ಸಿರಾಜ್ನ ಕೊನೆಯಲ್ಲಿ ಡೆತ್ತಲ್ಲಿ ಇಟ್ಕೊಂಡ್ಬಿಟ್ರೆ ಅದ್ಭುತವಾದಂಥ ಬೌಲಿಂಗ್ ಆಗುತ್ತೆ.
ಹ್ಮ್ ಹ್ಮ್
Alzarri Joseph line and length ಅಂತೂ ನನಗೆ ಎಲ್ಲೂ ಕಾಣಿಸ್ತಾನೆ ಇಲ್ಲ.
ಹ್ಮ್
ಒಂದು ಎರಡು ಮೂರು ಬಾಲ್ನ ತುಂಬ ಅದ್ಭುತವಾಗಿ ಹಾಕ್ತಾರೆ, ತುಂಬ ಒಳ್ಳೆ ಸ್ವಿಂಗ್ ಆಗುತ್ತೆ.
ಹ್ಮ್
ಬಟ್ ಇನ್ನು ಎರಡು ಮೂರು ಬಾಲನ್ನು ಈಸಿಯಾಗಿ ಸ್ಲಾಟಲ್ಲಿ ಕೊಡ್ತಾರೆ, ಇಲ್ಲ ಬ್ಯಾಟ್ ಮೇಲೆ ಡೈರೆಕ್ಟಾಗಿ ಕೊಡ್ತಾರೆ, ಹೆಚ್ಚಿನ ರನ್ ಕೊಡ್ತಾ ಇದ್ದಾರೆ.
ಹ್ಮ್
ನನಗನ್ಸಿದ ಮಟ್ಟಿಗೆ ಲಾಕಿ ಫರ್ಗ್ಯೂಸನ್, ಅಲ್ಜಾರಿ ಜೋಸೆಫ್ ಬದಲು ಲಾಕಿ ಫರ್ಗ್ಯೂಸನ್ ಬಂದರೆ ಒಳ್ಳೇದೇ ಅಂತ ಅನ್ಸುತ್ತೆ.
ಹ್ಮ್ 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 ನಿಜ ನಿಜ. ಇನ್ನೊಂದ್ ಕಡೆಯಲ್ಲಿ ಮಂಜು ನೋಡ್ತಾ ಹೋಗೋದಾದ್ರೆ ಆರ್ ಸಿ ಬಿ ಅಲ್ಲಿ ಕಳೆದ ಬಾರಿ ಯಾರು ಕೋಚ್ ಇದ್ರು, ಈಗ ಅವ್ರು ಪಂಜಾಬ್ಗೆ ಕೋಚ್ ಸಂಜಯ್ ಬಾಂಗ್ರಾ. ಇವರ ಸ್ಟ್ರಾಟರ್ಜಿಗಳು, ಇವ್ರ ಟೀಮಲ್ಲಿ ಏನ್ ಸ್ಟ್ರಾಟರ್ಜಿ ಮಾಡ್ತಾರೆ ಅದು ಅವ್ರಿಗೆ ಗೊತ್ತಿರುತ್ತೆ. ಎಲ್ಲ ಒಂದ್ ಕಡೆಯಲ್ಲಿ ಈ ಬೇಗ ಬೇಗ ವಿಕೆಟ್ ಹೋಗೋಕೆ, ಆರ್ ಸಿ ಬಿ ಅವ್ರು ಬೇಗ ಬೇಗ ವಿಕೆಟ್ ಕಳ್ಕೊಳ್ಳೋಕೆ ಅದು ಕೂಡ ಕಾರಣ ಆಯ್ತಾ ಹಿಂಗೆ?
hundred percent ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ, ಮಧ್ಯದಲ್ಲಿ ಇಂಟರ್ವ್ಯೂ ಬರ್ತಾರೆ ಸಂಜಯ್ ಬಂಗಾರ್ ಅವರು, ಅವ್ರು ಹೇಳ್ತಾರೆ ಈಗ ನಮ್ಗೇನು ಇಂಪಾರ್ಟೆಂಟ್, ಈಗ ಅವರು ಯಾರೋ ಹರ್ಪ್ರೀತ್ ಬ್ರಾರ್ ಬೌಲಿಂಗ್ ಮಾಡ್ತಿರ್ತಾರೆ ಆ ಟೈಮಲ್ಲಿ.
ಹ್ಮ್
ಆ ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ವಿಕೆಟ್ ತಗೊಂಡ್ಬಿಡ್ತಾರೆ.
ಹ್ಮ್ ಹೌದು ಹೌದು.
ಆ ಟೈಮಲ್ಲಿ ಏನು ಮಾಡ್ತಾರೆ, ಇನ್ನೊಂದು ವಿಕೆಟ್ ಹೋದರೆ ಆರ್ ಸಿ ಬಿನ ಆಲ್ಮೋಸ್ಟ್ ಅಲ್ಲಿ ಕಟ್ಟಾಕ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಇಂಟರ್ವ್ಯೂಲ್ಲಿ ಹೇಳ್ತಾರೆ.
ಹ್ಮ್
ಸೊ ಅದಕ್ಕೆ ತಕ್ಕಂತೆ R C B Virat Kohli ಏನು ಮಾಡಿದ್ರು ಅಂದರೆ ಕಚ್ಕೊಂಡ್ರು ನೆಲಕ್ಕೆ ಅವ್ರು, ಯಾಕಂದರೆ ಅವ್ರು ಚೇಜಿಂಗ್ ಮಾಸ್ಟ್ರು ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು.
ಹ್ಮ್ ಹ್ಮ್
ಸೊ ಅವ್ರು ಕಚ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಕಚ್ಕೊಂಡ ತಕ್ಷಣ ಅವ್ರು ಏನು ಮಾಡಿದ್ರು, ಒಂದು ಕಡೆ ಸ್ಪೀಡ್ ಆಡಿದ್ರು, ಒಂದು ಕಡೆ ಎಲ್ಲಿ ಮೂರು ವಿಕೆಟ್ ಹೋಗೋವರೆಗೂ ಅದೇ ಆಟ ಆಡ್ತಿದ್ರು. ನಾಲ್ಕನೇ ವಿಕೆಟ್ ಏನು ಹೋಯ್ತು ಆ ವಿಕೆಟಲ್ಲಿ ಅವಾಗ ಬ್ಯಾಟಿಂಗ್ ಸ್ಲೋ ಮಾಡ್ಕೊಂಡ್ರು.
ಹ್ಮ್ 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 ಹ್ಮ್
ನಾವು ನಿಧಾನಕ್ಕೆ ಆಡೋಣಪ್ಪ, ಲೆಂತಲ್ಲಿ ಕೊನೆವರೆಗೂ ಇದ್ದರೆ ಏನಾದರೂ ಒಂದು ಮ್ಯಾಚ್ ಆಡ್ ಮ್ಯಾಚ್ ಮಾಡ್ಬೋದು, ವಿನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡಿದ್ರು, ಅವ್ರು ಆಮೇಲೆ ಔಟ್ ಆದಾಗಲೂ ಅನ್ಕೊಂಡ್ರು, ಅಯ್ಯೋ ನಾನು ಮಿಸ್ ಮಾಡ್ಕೊಂಡಲ್ಲ, ಮ್ಯಾಚ್ ವಿನ್ನಿಂಗ್ ಮಿಸ್ ಮಾಡ್ಕೊಂಡಲ್ಲ ಅಂತ ಹೇಳ್ಬಿಟ್ಟು ಮಿಸ್ ಮಾಡ್ಕೊಂಡು ಅವ್ರು ಮುಂದೋದ್ರು.
ಎಸ್ ಹ್ಮ್ ಹ್ಮ್
ಅದಾದ್ಮೇಲೆ ಬಂದರು ಯಾರು, ನಮ್ಮ ಅನುಜ್ ರಾವತ್ ಬಂದರು. ನಾವು ಚೆನ್ನೈ ಮೇಲೆ ಒಳ್ಳೆ ಹೋಗ್ಬಿಟ್ಟಿದ್ವಿ, ಅವ್ರು ಅವ್ರ ಅವ್ರಿಗೆ ಬಿಡು ನಮಗೆ ಒಳ್ಳೆ ಸ್ಕೋರ್ ಆಗುತ್ತೆ ಅನ್ಕೊಂಡ್ವಿ.
ಹ್ಮ್ ಖಂಡಿತ. ಅಂಪ್ ಹ್ಮ್
ಸೊ ಅವರೂ ರಾಂಗ್ ಶಾಟ್ ಹೊಡೆದು ಅವರು ಔಟ್ ಆದರು. ಸೊ ಆಮೇಲೆ
ಎಸ್, ಅದು ಅಂಪೈರ್ಸ್ ಕಾಲ್ ಆಗಿತ್ತು, ತುಂಬಾ ಅನ್ಲಕ್ಕಿ ಅನ್ಬೋದು.
ಹೌದೌದು,
ಹೌದೌದೌದು,
ಎಸ್ ಪಾಟೀಲ್, ಇನ್ನೊಂದು ವಿಚಾರ, ನಿನ್ನೆ ಗ್ರೌಂಡ್ ನಲ್ಲಿ ಆದಂತ ಭದ್ರತಾ ವೈಫಲ್ಯ ಪದೇ ಪದೇ ಯಾಕೆ ಹಿಂಗಾಗತ್ತೆ?
ನಿಜ ನಿಜ ನಿಜ
ಅಲ್ಲಿನ ಗ್ರೌಂಡ್ ಸ್ಟಾಫ್ಸ್ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಏನ್ ಮಾಡ್ತಾ ಇರ್ತಾರೆ ಅಂತೇಳಿ.
ನಿಜ. ಮೊನ್ನೆ ಮೊದಲ ಮ್ಯಾಚಲ್ಲೂ ನಾಯಿ ಬಂದ್ಬಿಟ್ಟಿತ್ತು ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ, ಅದು ಅಹಮದಾಬಾದ್.
ಹ್ಮ್ ಖಂಡಿತ
ಈಗ ತಾನೇ ಹೊಸದಾಗಿ ಕಟ್ಟಿದ್ದಾರೆ, ಏನೋಪ್ಪ ಹಳೆ ಕ ಇದನ್ನಕ್ಕೂ ಆಗಲ್ಲ.
ನಿಜ.
ನಾಯಿ ಬಂದ ಅದು ಎಷ್ಟು ಸರಿ ಅಂತಂದ್ರೆ ಒಂದು ಹತ್ತು ನಿಮಿಷ ಆಟ ತಿಂತು. ಒಂದ್ಸರಿ ಆ ಕಡೆ ಹೋಗುತ್ತೆ, ಅದನ್ನ ಭದ್ರತಾ ಸಿಬ್ಬಂದಿ ಹಿಡ್ಕೋತಾರೆ, ಮತ್ತೆ ಒಳಗೆ ಬರುತ್ತೆ ಇನ್ನೊಂದು ನಾಯಿ. ನನಗನ್ಸಿದ ಮಟ್ಟಿಗೆ ಏನಪ್ಪ ಆಗ್ತಾ ಇದೆ ಅಂತ. ಮತ್ತೆ ಆ, ಇಲ್ಲೇ ಚಿನ್ನಸ್ವಾಮಿ
ಗ್ರೌಂಡ್ ಅಲ್ಲೇ ಸಾಕಿರ್ಬೇಕು ನಾನು.
ಅಲ್ಲ, ನಾನು ಹೇಳೋದೇನಂತಂದ್ರೆ ನಾಯಿನೇ ಬಂದಿದೆ ಅಂತಂದ್ರೆ, ಅಲ್ಲ ನಾಯಿನೇ ಬಂದಿದೆ ಅಂತಂದ್ರೆ ಇನ್ನು ಮನುಷ್ಯ ಬರೋದ್ರಲ್ಲಿ ಏನೋ ಆಶ್ಚರ್ಯ ಇಲ್ಲ ಅಂತ.
ಅಲ್ಲ, ಅದು ಒಳಗಡೆ ಹೆಂಗ್ ಬಂತು ಅನ್ನೋದು ಒಂದು ಪ್ರಶ್ನೆ ನಮ್ಗೆ ಆಕ್ಚುಲಿ. ಆಶ್ಚರ್ಯ ಅಲ್ಲ, ಮನುಷ್ಯ ಈಗ ನಿನ್ನೆ ಅವನು ಎಂಟ್ರಿ ಕೊಟ್ಟಿದ್ದು ಅಲ್ಲಿ ಗೇಟ್ನ ಹಾರಿ ಬಂದಿದ್ದು ಅದು.
ಆಶ್ಚರ್ಯ ಇಲ್ಲ ಸರ್,
ಹ್ಮ್ ಹ್ಮ್ ಹ್ಮ್
ಬಟ್ ಒಂದ್ ಲೆಕ್ಕಾಚಾರ ಏನಂದ್ರೆ ಒಂದು ಹುಂಬತನ ಇದು ಬೇಕಾಗಿರಲ್ಲ.
ಹ್ಮ್ ಹ್ಮ್
ನಿಮ್ಮ ಅಭಿಮಾನ ಏನನ್ನೋದು ಇರುತ್ತಲ್ಲ, ಅದು ಮನಸ್ಸಲ್ಲೇ ಇಟ್ಕೊಳ್ಳಿ.
ನಿಜ.
ಮನ್ಸಲ್ಲಿ ಇರ್ಬೇಕು ಸರ್.
ಇಂಥದ್ದು ಆದಾಗ ಏನಾಗುತ್ತೆ, ಸೆಕ್ಯೂರಿಟಿ ವೈಫಲ್ಯ ಅನ್ನೋದಕ್ಕಿಂತ ಬೇರೆ ದೇಶದ ಆಟಗಾರರು ಒಂದ್ ಸ್ವಲ್ಪ ಭಯ ಪಡೋದೇ ಜಾಸ್ತಿ, ಏನಪ್ಪ ಹಿಂಗೆಲ್ಲ ಆಡಿಸ್ತಾರೆ ಅಂತ ಹೇಳಿ.
ಹ್ಮ್ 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 ಹ್ಮ್
ನಮ್ಮ ಅದು ಬೆಂಗಳೂರಿಗೆ ಕೆಟ್ಟ ಹೆಸರದು.
ಎಸ್, ಅಷ್ಟು ದೊಡ್ಡ ಜಾಲರಿನ ಹಾರ್ ಬರ್ಬೇಕಲ್ಲ, ಹೆಂಗ್ ಹಾರ್ ಬಂದ, ಹೆಂಗ್ ಧೈರ್ಯ ಮಾಡ್ದ ಅಂತೇಳಿ.
ಹಾ, ಅಷ್ಟೊಂದು ಸಿಬ್ಬಂದಿ ಇರ್ತಾರಪ್ಪ ಅದು.
ಅಕಸ್ಮಾತ್ ಏನಾದರೂ ಅನಾಹುತ ಮಾಡಿದ್ರೆ ಕಷ್ಟ ಆಗತ್ತಲ್ಲ ಸರ್, ಈಗ
ಹ್ಮ್ ಹ್ಮ್
ಹೌದೌದೌದು, ಓಕೆ, ಹಾ ನಿಜ ನಿಜ.
ಭಯ ಹುಟ್ಟುತ್ತೆ. ಇವಾಗ ಅವ್ರಿಗೆ ಸೆಕ್ಯೂರಿಟಿ ಬೇಕು. ಅವರು ಒಬ್ಬ ಸೆಲೆಬ್ರಿಟಿ, ಕ್ರಿಕೆಟ್ ಸೆಲೆಬ್ರಿಟಿ, ಅವ್ರು ಏನಾದ್ರೂ ಅವರ ಆರೋಗ್ಯಕ್ಕೆ ಅವ್ರಿಗೆ ಏನಾದರೂ ಏನಾದರೂ ಇಂಜುರಿ ಮಾಡಿದ್ರೆ ಅಂತ ಭಯ.
ಹ್ಮ್
ಯಾಕಂದರೆ ಅವರು ಬಂದು ಹಿಡ್ಕೊಳ್ಳೋದು ಅದು ತಪ್ಪಲ್ಲ, ಅಭಿಮಾನ ಇದೆ ಒಪ್ಕೊಳ್ಳೋಣ.
ಹ್ಮ್ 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 ನಿಜ ನಿಜ.
ಸೊ ಇಂಜುರಿ ಮಾಡಬಾರ್ದು. ಈಗ
ಹ್ಮ್
ಡಬ್ಲ್ಯೂ ಪಿ ಎಲ್ ಅಲ್ಲೂ ಹಿಂಗೆ ಆಯ್ತು.
ಅವ್ರು ಬಂದು ಕೈ ಮುಟ್ಟೋದು.
ಎಸ್ ಎಸ್ ನಾವು ನೀವು ಮಾತಾಡಿದ್ವಿ ಅದ್ರ ಬಗ್ಗೆ.
ಡಬ್ಲ್ಯೂ ಪಿ ಎಲ್ ಅಲ್ಲೂ ಹೌದು ಮಾತಾಡಿದ್ವಿ ನಾವು ಅದನ್ನ.
ಹ್ಮ್ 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 ಹ್ಮ್
ನಡುವು ಬಂದು ಆರಾಮಾಗಿ ಫ್ಲಾಗ್ ತೋರಿಸಿ ಹೋಗ್ತಾರೆ.
ಹ್ಮ್
ನಾ ನಿಮ್ಗೆಲ್ಲ ಗೊತ್ತಿರುವಂಗೆ ಅಲ್ಲಿ ಕ್ಯಾಪ್ಟನ್ ಕೂಡ ಡಿಚ್ಚಿ ಕೂಡ ಹೊಡಿದಿದ್ದಾರೆ ಹೀಲಿಂಗ್.
ಹೀಲಿ ಹೀಲಿ ಇದ್ರು.
ಒಂದ್ ಲೆಕ್ಕಾಚಾರದಲ್ಲಿ ಇಂಥವನ್ನೆಲ್ಲ ತಡೆಯೋದಕ್ಕೆ ಇನ್ನೊಂದು ಸ್ವಲ್ಪ ಸೆಕ್ಯೂರಿಟಿನ ಟೈಟ್ ಮಾಡಬೇಕು,
ಎಸ್ ಎಸ್ ಖಂಡಿತ
ಹೌದು.
ಇಲ್ಲಾಂದ್ರೆ ಆಟಗಾರರಿಗೆ ಕಷ್ಟ ಆಗುತ್ತೆ.
ಖಂಡಿತ. ಹ್ಮ್ ಒಟ್ನಲ್ಲಿ ನೋಡ್ತಾ ಹೋಗೋದಾದ್ರೆ ನಿನ್ನೆ ಆರ್ ಸಿ ಬಿಯಿಂದ ಅದ್ಭುತವಾದಂತಹ ಪ್ರದರ್ಶನ ಬಂತು. ದಿನೇಶ್ ಕಾರ್ತಿಕ್ ಎಂತ ಒಳ್ಳೆ ಇನ್ನಿಂಗ್ಸ್ ಅನ್ನ ಕಟ್ಕೊಟ್ರು, ವಿನ್ನಿಂಗ್ ಶಾಟ್ ಅನ್ನ ಹೊಡೆದ್ರು. ಎಸ್, ಹಾಗೇನೆ ಇವತ್ತು ಯಾವ ಪಂದ್ಯ ನಡೆಯುತ್ತೆ ಅದರ ಬಗ್ಗೆ ಮಾಹಿತಿಯನ್ನ ಕೊಡ್ತೀವಿ.